ಹಾಯ್, ನಮಸ್ತೆ ಎಲ್ರಿಗೂ. ಇದು ಆಸೆ ಸೀರಿಯಲ್ ಇವತ್ತಿನ ಎಪಿಸೋಡ್ ಏನಾಗುತ್ತೆ ನೋಡುವ. ಇಲ್ಲಿ ಸೂರ್ಯ ಕೋಪದಲ್ಲಿ ಮನೋಜನಿಗೆ ಹೊಡಿತಾನೆ. ಹೊಡೆದು ಹೊರಗಡೆ ಬರುವಾಗ ಪೊಲೀಸ್ನವರು ಬರ್ತಾರೆ. ಅಲ್ಲಿ ಹೇಳ್ತಾರೆ, ಇದು ಸೂರ್ಯ ಅವರು ಬಂದು ಹೇಳಿದರು, ಇದು ಫ್ಯಾಮಿಲಿ ಮ್ಯಾಟರು, ಸೊ ಕೇಸ್ ವಾಪಸ್ ತಗೊಳ್ಳಿಕ್ಕೆ ಬನ್ನಿ ಅಂತ, ಅದಕ್ಕೆ ನಾವು ಬಂದಿದ್ದೀವಿ, ನೀವೊಂದು ಸೈನ್ ಹಾಕ್ಕೊಡಿ ಅಂತ. ಆದರೆ ಇಲ್ಲಿ ಶಾಂತಿ ಹೇಳ್ತಾಳೆ, ಇಲ್ಲ, ನಾನು ಇಡೀ ಫ್ಯಾಮಿಲಿ ನನಗೆ ಸಾಯಿಸಲಿಕ್ಕೆ ಹೊರಟಿದ್ರು, ಅದಕ್ಕೆ ಅವರ ಮೇಲೆಲ್ಲ ಕಂಪ್ಲೇಂಟ್ ಕೊಡ್ತೀನಿ ಅಂತ. ಆವಾಗ ಮನೋಜ್ ಹೇಳ್ತಾನೆ, ಇವನು ನನಗೆ ಹೊಡೆದ ಅಂತ. ಅದಕ್ಕೆ ಸೂರ್ಯನಿಗೆ ಹೇಳ್ತಾರೆ ಪೊಲೀಸ್, ನಿನಗೇನು ಜೈಲಿಗೆ ಕರ್ಕೊಂಡು ಹೋಗ್ಲ ಅಂತ. ಆವಾಗ ರಂಗನಾಥ್ ಹೇಳ್ತಾರೆ, ಇದು ಮನೆ ವಿಷಯ, ಇವನು ನಿಂತಿದ್ದಾನಲ್ಲ, ಇವನೇನು ಒಳ್ಳೆ ಹುಡುಗ ಅಲ್ಲ, ಇವನು ಹಾಗೆ ಏನೋ ಹೇಳಿದ್ದಾನೆ, ಅದಕ್ಕೆ ಅವನು ಹೊಡೆದಿದ್ದಾನೆ ಅಂತ ಹೇಳ್ತಾನೆ ರಂಗನಾಥ್. ಆವಾಗ ಇದು ನೀವು ಕಂಪ್ಲೇಂಟ್ ಕೊಟ್ಟಿದ್ರಲ್ಲ, ಅದು ತಗೊಳ್ಳಿಕ್ಕೆ ಅಂತ ಬಂದದಂತ ಅಲ್ಲ. ರಂಗನಾಥ್ ಕೇಳ್ತಾರೆ, ನೀನು ಕಂಪ್ಲೇಂಟ್ ಕೊಟ್ಟಿದ್ಯಾ? ಆವಾಗ ಇಲ್ಲ, ಡಿಪಾರ್ಟ್ಮೆಂಟ್ ಅವರು ಸಹ ಈಚೆಯಿಂದ ಕಂಪ್ಲೇಂಟ್ ತಗೊಂಡಿದ್ದಾರೆ ಅಂತ ಹೇಳ್ತಾರೆ ಪೊಲೀಸು. ಏನು ಬೇಕಾಗಿಲ್ಲ, ನಾನು ಬರ್ ಕಂಪ್ಲೇಂಟ್ ಕೊಡ್ತೀನಿ, ಕೊಡಿಲಿ ಅಂತ. ಅವಾಗ ಮೀನು ಹೇಳ್ತಾಳೆ, ಅವನು ಓದ್ತಿರೋ ಹುಡುಗ ಬೇಡ ಅತ್ತೆ ಅಂತ, ನಾನು ಎಲ್ಲರ ಮೇಲೆ ಕೇಸ್ ಹಾಕ್ತೀನಿ, ಇವರ ಫ್ಯಾಮಿಲಿ ಫುಲ್ಲು ನನ್ನನ್ನು ಸಾಯಿಸಲಿಕ್ಕೆ ಬಂದ್ರಂತ, ಇವಳನ್ನು ಮೊದಲು ಎಳೆದುಕೊಂಡು ಹೋಗಿ ಅಂತ. ಇಲ್ಲಿ ಮನೋಜ ಮತ್ತು ರೋಹಿಣಿಗಂತೂ ತುಂಬ ಖುಷಿಯಾಗುತ್ತೆ. ರಂಗನಾಥ್ ಸೂರ್ಯನಿಗೆಲ್ಲ ಶಾಕ್ ಆಗುತ್ತೆ, ಇವರು ಯಾಕೆ ಈ ಥರ ಮಾಡ್ತಾರಂತ. ಆಗ ಪೊಲೀಸ್ ಕೇಳ್ತಾರೆ, ಏನಮ್ಮ ನಿಜನಾ ಅಂತ. ಇಲ್ಲ ಸರ್, ನಾವೇನು ಆ ಥರ ಮಾಡಲಿಲ್ಲ, ಅವರ ಕಾಲು ಹಿಡ್ಕೊಂಡೆವು, ಈ ಥರ ಚಪ್ಪಲಲ್ಲಿ ಹೊಡಿಬೇಡಿ ಅಂತ, ಅದು ಬಿಟ್ಟು ನಾವು ಕೊಲೆ ಮಾಡಲಿಲ್ಲ ಅಂತ. ಯಾಕತ್ತೆ ಸುಳ್ಳು ಹೇಳ್ತೀರ, ಮತ್ತು ನಿಮ್ಮ ಫ್ಯಾಮಿಲಿ ಅಲ್ವಾ ಕೊಲೆಗಡುಕರು ಖದೀಮರಂತ, ಇವರನ್ನು ಎಳ್ಕೊಂಡು ಹೋಗಿ ಅಂತ. ಆವಾಗ ರಂಗನಾಥ್ ಬೈತಾರೆ ಶಾಂತಿಗೆ. ರಂಗನಾಥ್ ಹೇಳ್ತಾರೆ, ಅವನ ತಮ್ಮ ತಪ್ಪು ಮಾಡಿದರೆ ನಮ್ಮ ಮರ್ಯಾದೆ ತೆಗೆದ ನಿಜ, ಅವನಿಗೆ ಚಪ್ಪಲಲ್ಲಿ ಹೊಡೆದಿದ್ದೀಯಾ, ಅವನನ್ನು ಲೈಫ್ ಟೈಮ್ ಸ ಕ್ಷಮಿಸಬೇಡ, ಅವನ ಮುಖ ನೋಡಬೇಡ, ಆದರೆ ಸಿಕ್ಕ ಸಿಕ್ಕವರ ಕಂಪ್ಲೇಂಟ್ ಕೊಟ್ಟು ಲೈಫ್ ಹಾಳು ಮಾಡಬೇಡ ಅಂತ ಹೇಳ್ತಾರೆ. ನಾನು ಜೀವ ಸತ್ತರೂ ನಾನು ಕಂಪ್ಲೇಂಟ್ ತಗೊಳ್ಳಲ್ಲ ಅಂತ ಹೇಳ್ತಾನೆ ಶಾಂತಿ. ನಾನು ಯಜಮಾನ ಹೇಳ್ತಿದ್ದೀನಿ, ನನ್ನ ವಿರೋಧ ಕಟ್ಕೋಬೇಕಾಗುತ್ತೆ, ಆಯಿತು ನೀವೇನೇ ಮಾಡಿ ನಾನು ಕಂಪ್ಲೇಂಟ್ ತಗೊಳ್ಳಲ್ಲ ಅಂತ. ಮನೋಜ್ ಹೇಳ್ತಾನೆ, ಕೊಡಿ ಅಮ್ಮ ಅವರ ಹೆಸರಲ್ಲಿ, ಅವನು ಜೈಲಲ್ಲಿ ಕೊಲ್ಲದ್ರೆ ಒಳ್ಳೆಯದು ಅಂತ. ಆವಾಗ ಶಾಂತಿ ಕೊಡಿ ಕೊಡಿ, ನಾನು ಕಂಪ್ಲೇಂಟ್ ಕೊಡ್ತೀನಿ ಅಂತ ಹೇಳ್ತಾಳೆ. ಮೀನಾನು ಹೇಳ್ತಾಳೆ, ಅತ್ತೆ ಅತ್ತೆ ಪ್ಲೀಸ್ ಅಂತ. ಸೂರ್ಯನ ಕೈ ಮುಗಿತಾನೆ, ಇಲ್ಲಿಗೆ ನಿಲ್ಲಿಸ್ಬಿಡು ಈ ವಿಷಯ ಅಂತ. ಇಲ್ಲ, ನನ್ನ ಸ ನನ್ನ ಹೃದಯ ನಿಲ್ಲಬೇಕು ಹೊರತು ಈ ವಿಷಯ ಇಲ್ಲಿ ನಿಲ್ಲಿಸಲ್ಲ ಅಂತ ಶಾಂತಿ ಹೇಳ್ತಾಳೆ. ಹಾಗೆ ಮೀನನ ಹತ್ರ, ಮೀನಾ ಸು ರೋಹಿಣಿ ಹತ್ರ ಹೋಗಿ, ರೋಹಿಣಿ ನೀವಾದರೂ ಹೇಳಿ ಅತ್ತೆ ಕೇಳ್ತಾರೆ. ಇಲ್ಲ, ನಾನು ಹೇಳಲ್ಲ, ಅವನಿಗೆ ತಪ್ಪು ಮಾಡಿದ್ದಾನೆ, ಅವನಿಗೆ ಶಿಕ್ಷೆ ಆಗಬೇಕು ಅಂತ. ಆದರೆ ರೋಹಿಣಿಗೆ ಗೊತ್ತಿಲ್ಲ, ಒಂದಿನ ಮೀನನ ಕಾಲು ಹಿಡಿಬೇಕಾಗುತ್ತೆ ಅವಳ ವಿಷಯ ಬಂದಾಗ. ಆವಾಗ ಮೀನ ಎಷ್ಟು ಸಪೋರ್ಟ್ ಕೊಡ್ತಾಳೆ, ಆದರೆ ಇಲ್ಲಿ ಇವಳು ಕೊಡಲ್ಲ ನೋಡಿ. ಒಂದಿನ ಉಲ್ಟಾ ಹೊಡೆಯುತ್ತೆ ಹೊಡಿತೆ, ಅದು ಅವಳಿಗೆ ಗೊತ್ತಿಲ್ಲ ಅಷ್ಟೇ. ಆವಾಗ ರೋಹಿಣಿ ಹೇಳ್ತಾಳೆ, ನೀವು ಕರೆಕ್ಟಾಗಿ ಅವನನ್ನು ಬೆಳೆಸಿದರೆ ಒಳ್ಳೆ ಹುಡುಗ ಆಗ್ತಾ ಇದ್ದ ಅಂತ ಎಲ್ಲ. ಹಾಗೆ ಮನೋಜನು, ಅಮ್ಮ ನೀವು ಮೀನನ ಮೇಲೆ ಕಂಪ್ಲೇಂಟ್ ಕೊಡ್ತೀನಿ ಹೇಳಿದೆಯಲ್ಲ ಕೊಡು ಅಂತ. ಆವಾಗ ಪೊಲೀಸ್ ಕೇಳ್ತಾರೆ, ಕೊಲೆ ಮಾಡಿದಲ್ಲಿ ಯಾರಾದರೂ ಇದ್ರ ಅಂತ. ಯಾ ತುಂಬ ಜನ ಇದ್ದರು ಅಂತ. ಯಾರಾದರೂ ಸಾಕ್ಷಿ ಹೇಳಲಿಕ್ಕಿದ್ದಾರಾ? ಯಾರೂ ಇರಲಿಲ್ಲ ಅಂತ ಹೇಳ್ತಾಳೆ ಶಾಂತಿ. ರಂಗನಾಥ್ ಹೇಳ್ತಾರೆ, ಬೇಡ ಶಾಂತಿ, ಸ್ವಲ್ಪ ಕಾಲಾವಕಾಶ ತಗೋ, ಸಮಾಧಾನ ತಗೋ, ಒಂದು ಫ್ಯಾಮಿಲಿನ ಕಷ್ಟದ ಕೂಪದಲ್ಲಿ ಹಾಕ್ಬೇಡ, ನಿನಗೆ ಅದು ಶಾಪ ತಟ್ಟದೇ ಇರಲ್ಲ. ಇಲ್ಲ ನಾನು ಆಗಲ್ಲ ಆಗಲ್ಲ ಕಂಪ್ಲೇಂಟ್ ಕೊಡ್ತೀನಿ ಅಂತಲೇ ಹೇಳ್ತಾಳೆ. ಕಡೆಗೂ ಶಾಂತಿ ಮೀನಾ ಅವರ ಫ್ಯಾಮಿಲಿ ಮುಂದೆ ಎಲ್ಲ ಅವರಿಗೆಲ್ಲ ಕಂಪ್ಲೇಂಟ್ ಕೊಡಲಿಕ್ಕೆ ಪೇಪರ್ ತೆಕ್ಕೊಳ್ತಾಳೆ. ಆವಾಗ ಮೀನಾ ಕಾಲಿಡ್ಕೊಂಡು, ಅತ್ತೆ ಅತ್ತೆ ಅವನ ಲೈಫ್ ಕತ್ ಮಾಡಬೇಡ, ಒಂದ್ಸಲ ಜೈಲಿಗೆ ಹೋದರೆ ಅವನ ಮನೆ ಮಗನಾಗಿ ಬರಲ್ಲ ಅತ್ತೆ, ಬೇಕಾದರೆ ನೀವು ಏನು ಶಿಕ್ಷೆ ಕೊಡಿ ನಾನು ಅನುಭವಿಸ್ತೀನಿ, ನಿಮಗೆ ನನ್ನ ಪ್ರಾಣ ಬೇಕಾ ನಾನು ಅನುಭವಿಸ್ತೀನಿ ಅಂತ ಹೇಳ್ತಾಳೆ. ನಿಮ್ಮ ಮಗಳು, ನೀವು ಹೆತ್ತ ಮಗಳು ಕೇಳ್ತಿದ್ದಾಳೆ ಅಂದ್ಕೊಳ್ಳಿ ಅತ್ತೆ ಅಂತ. ಅವಾಗ ಶಾಂತಿಗೆ ಒಂಥರ ಆಗುತ್ತೆ, ಕಣ್ಣು ಮುಚ್ಚಿ ಕಷ್ಟದಿಂದ ಹಿಡ್ಕೊಳ್ತಾಳೆ, ಕೋಪ ಅವಳ ಬೇಜಾರಾಗುತ್ತೆ ಒಂಥರ. ಆವಾಗ ಅವಳಿಗೆ ಮನ್ ಮೀನಾ, ಮನೋಜ ಮತ್ತು ಶಾಂತಿ ಫಸ್ಟಿಗೆ ಒಟ್ಟಿಗೆ ಇದ್ದದ್ದು ನೋಡಿದ್ದು, ಹಾಗೆ ಅವಳ ತಾಳಿ ಸರದ ವಿಷಯ ಜಗಳ ಆಗೋದು, ಮನೋಜನಿಗೆ ಹೊಡೆಯೋದು, ಇದೆಲ್ಲ ನೆನಪಾಗುತ್ತೆ. ಹಾಗೆ ಅವತ್ತು ಮನೋಜ ಗೋಲ್ಡ್ ಕದ್ದಿ ರಂಗನಾಥ್ ಎಲ್ಲ ಪೆಟ್ಟು ಕೊಡ್ತಾರೆ ಮನೋಜನಿಗೆ. ಹಾಗೆ ಶಾಂತಿ ಮೀನನಿಗೆ ಕ್ಷಮೆ ಕೇಳಬೇಕು, ಇದೆಲ್ಲ ನೆನಪಾಗುತ್ತೆ. ಸೊ ಮೀನನ್ನ ಮೇಲೆ ಇರುವ ಎಲ್ಲ ಕೋಪ ನೆನಪಾಗ್ತಾ ಇರುತ್ತೆ. ಅದನ್ನೆಲ್ಲ ನೆನೆಸ್ಕೊಂಡು ಅವರು ಕಂಪ್ಲೇಂಟ್ ಕೊಡ್ತಾರೆ ಫೈನಲಿ. ಈ ಸೀರಿಯಲಲ್ಲಿ ಸ್ವಲ್ಪ ಜಾಸ್ತಿ ಒಬ್ಬರನ್ನು ಹಿಂಸೆ ಮಾಡ್ತಾರಂತಲೇ ಅನ್ಕೋಬೋದು. ಇಷ್ಟು ಯಾರು ಕೆಟ್ಟವರಾಗಿರ್ಲಿಕ್ಕಿಲ್ಲ ಒಂದು ಮನುಷ್ಯರಾಗಿ ಅಂತ ಅಂದ್ಕೊಳ್ತೀನಿ. ಈ ಸೀರಿಯಲ್ ತುಂಬ ಚೆನ್ನಾಗಿ ಬರುತ್ತೆ, ಬಟ್ ಈ ಥರ ಎಲ್ಲ ಮಾಡಿದಾಗ ಜನಗಳು ಇಷ್ಟ ಆಗಲ್ಲ ಅಂತ ಅಂದ್ಕೊಳ್ಬೋದು. ಸೂರ್ಯ ಕೇಳ್ತಾನೆ ಪೊಲೀಸ್ನವ್ರ ಹತ್ರ, ಪ್ಲೀಸ್ ಕರ್ಕೊಂಡು ಹೋಗಬೇಡಿ ಅಂತ. ಇಲ್ಲ, ಅವ್ರು ಕಂಪ್ಲೇಂಟ್ ಕೊಟ್ಟಾಯಿತು, ಅವನಾಗಿ ಬಂದರೆ ಒಳ್ಳೇದು, ಇಲ್ಲಾಂದರೆ ನಾವು ಎಳೆದುಕೊಂಡು ಹೋಗಬೇಕಾಗುತ್ತೆ ಅಂತ ಅವರು ಹೋಗ್ತಾರೆ. ಆವಾಗ ಶಾಂತಿಗೆ ಹೇಳ್ತಾನೆ ಸೂರ್ಯ, ನೀವು ಕಂಪ್ಲೇಂಟ್ ಕೊಟ್ಟಿಯಲ್ಲ, ಕೋರ್ಟಲ್ಲಿ ಅವನನ್ನು ನಿಲ್ಲಿಸಿ ಅವನನ್ನು ಹೇಗೆ ಪಾ ಕಾಪಾಡಬೇಕಂತ ನನಗೆ ಗೊತ್ತು ಅಂತ ಹೇಳ್ತಾನೆ. ಈ ಮನೆ ಬಾ, ಒಳಗಡೆ ಹೋಗು ಅಂತ ಶ ಮೀನನನ್ನು ಕರ್ಕೊಂಡೋಗ, ಏನಕ್ಕೆ ಕರ್ಕೊಂಡು ಹೋಗ್ತೀಯ, ಮನೆಗೆ ಬರಬಾರ್ದು ಅಂತ ಹೇಳ್ತಾನೆ ಅಲ್ಲ ಶಾಂತಿ. ಅದಕ್ಕೆ ಸೂರ್ಯ, ನೀನು ಆಲ್ರೆಡಿ ತಪ್ಪು ಮಾಡಿದವರಿಗೆ ಕಂಪ್ಲೇಂಟ್ ಕೊಟ್ಟಾಯ್ತಲ್ಲ ಅಂತ ಕೇ ಹೇಳ್ತಾನೆ ಸೂರ್ಯ. ನಾನು ಹೇಳ್ತಿದ್ದೀನಿ ನೀನು ಮನೆಗೆ ಬರಬಾರ್ದು. ಆವಾಗ ರಂಗನಾಥ್ ಹೇಳ್ತಾರೆ, ನೀನು ಯಾವ ಸೀಮೆ ಇವಳು, ನ ಗಂಡನ ಮಾತಿಗೆ ಬೆಲೆ ಕೊಟ್ಟಿಲ್ಲ ಅಂತ. ಆವಾಗ ರವಿನೂ ಹೌದು ಅಮ್ಮ, ನೀನು ಮೀನನ ಅತ್ತಿಗೆ ಮೇಲೆ ಕಂಪ್ಲೇಂಟ್ ಕೊಡಬಾರ್ದಿತ್ತು. ಆಗ ಶ್ರುತಿನಿ ಹೇಳ್ತಾಳೆ, ಯಾಕೆ ನೀವು ಮನೆಯಿಂದ ಹೊರಗಡೆ ಕಳಿಸ್ತಿದ್ದೀರಾ ಅಂತ. ಈಗ ನಿಮ್ಮ ಮಾತು ಹೇಳಿ ಏನಂತ ರಂಗನಾಥನ ಹತ್ರ ಕೇಳ್ತಾಳೆ. ಆವಾಗ ಶಾಂತಿ. ಆವಾಗ ಮೀನು ಹೇಳ್ತಾಳೆ, ಬೇಡ ಮಾವ, ನೀವು ಮಾತಾಡಿ ಕೆಟ್ಟವರಾಗಬೇಡಿ, ನಾನೇ ಈ ಮನೆಯಿಂದ ದೂರ ಹೋಗ್ತೀನಿ, ಯಾರು ಈ ಮನೆಯವರು ಅದರ ಬಗ್ಗೆ ಮಾತಾಡಬೇಡಿ, ನಾನು ಇಲ್ಲಿ ಇದ್ದರೂ ಸತ್ತಾಗೆ ಬದುಕಬೇಕಾಗುತ್ತೆ, ನಾನೇ ಹೋಗ್ತೀನಿ ಅಂತ ಹೇಳ್ತಾಳೆ. ಅವಳು ಮನೆಯಿಂದ ಹೊರಗಡೆ ಬರ್ತಾಳೆ. ಆವಾಗ ಸೂರ್ಯನ್ ಬರ್ತಾನೆ. ಆವಾಗ ರಂಗನಾಥ್ ಜೋರಾಗಿ ಕರೀತಾರೆ, ಮೀನಾ ನೀನು ಇಲ್ಲಿ ಈ ಮನೇಲಿ ಇರಮ್ಮ ಅಂತ ಹೇಳ್ತಾರೆ. ನೀನು ಇಲ್ಲೇ ಇರಮ್ಮ ಕಂದ ಅಂತ ಹೇಳ್ತಾರೆ. ಆವಾಗ ಶಾಂತಿ ಅಳ್ತಾ ರಂಗನಾಥಿಗೆ ಹೇಳ್ತಾರೆ, ಶಬಾಷ್ ಶಬಾಷ್, ನಿನ್ನೆ ಮೊನ್ನೆ ಬಂದವಳಗೋಸ್ಕರ ನನ್ನನ್ನು ದೂರ ಮಾಡ್ತೀರಲ್ಲ ಅಂತ. ಮೂವತ್ತು ವರ್ಷ ನಿಮ್ಮ ಜೊತೆ ಇದ್ದವಳಿಗೆ ನೀವು ಸಪೋರ್ಟ್ ಮಾಡಿಲ್ಲಲ್ಲ, ನೀವು ಯಾವುದೇ ಪರಿಸ್ಥಿತಿಯಲ್ಲಿದ್ದರೂ ನಾನು ನಿಮ್ಮ ಜೊತೆ ಇದ್ದೆ, ನೀವು ಸ ಹಾಸ್ಪಿಟಲಲ್ಲಿ ಇದ್ದರೂ ಪೊಲೀಸ್ ಕಸ್ಟಡಿಯಲ್ಲಿ ಇದ್ದರೂ ನಾನು ನಿಮ್ಮ ಸಪೋರ್ಟ್ ಇದ್ದೆ ಅಂತ ಹೇಳ್ತಾಳೆ ಶಾಂತಿ ಅಳ್ತಾ. ತುಂಬ ಒಳ್ಳೆ ಉಪಕಾರ ಮಾಡಿದ್ರಿ, ಇನ್ನು ನಾನು ಈ ಮನೆಯಲ್ಲಿ ಇರಲ್ಲ ಅಂತ ಹೇಳ್ತಾಳೆ ಶಾಂತಿ. ಆವಾಗ ಮನೋಜ್, ಯಾಕಮ್ಮ ನೀನು ಮನೆ ಬಿಟ್ಟು ಹೋಗಬೇಕು? ಆವಾಗ ರೋಹಿಣಿ ಮೀನನಿಗೆ ಬೈತಾಳೆ, ನೋಡಿ ರೋ ಮೀನವರೇ, ನಿಮ್ಮಿಂದಾಗಿ ಅತ್ತೆ ಹೊರ ಮನೆಯಿಂದ ಹೊರಗಡೆ ಹೋಗ್ಬೇಕಾಗುತ್ತೆ ನೋಡಿ ಅಂತ. ಅತ್ತೆ ಮನೆಯಿಂದ ಹೊರಗಡೆ ಹೋಗ್ತಿದ್ದಾರೆ, ನೀವು ಮೊದಲು ಹೊರಡಿ ಅಂತ ರೋಹಿಣಿ ಹೇಳ್ತಾಳೆ. ಆವಾಗ ರಂಗನಾಥ್ ಜೋರಾಗಿ ಹೇಳ್ತಾರೆ, ಮೀನಾ ನೀನು ಇದು ನಿನ್ನ ಮನೆ ಇದು, ನೀನು ಇಲ್ಲೇ ಇರಬೇಕು ಅಂತ ಹೇಳ್ತಾರೆ. ಆವಾಗ ಶಾಂತಿ ಸೀದಾ ಮನೆ ಬಿಟ್ಟು ಹೋಗ್ತೀನಿ ಅಂತ ಒಳಗಡೆ ಹೋಗಿ ಡ್ರೆಸ್ ಎಲ್ಲ ತರಲಿಕ್ಕೆ ಹೋಗ್ತಾಳೆ. ಆವಾಗ ಮನೋಜ್ ಮತ್ತು ರೋಹಿಣಿ, ನೋಡಿ ಅಪ್ಪ ಅಮ್ಮನ ನಿಲ್ಲಿಸಿ ಅಂತ ಹೇಳ್ತಾರೆ. ಆವಾಗ ರೋಹಿಣಿ ಹೇಳ್ತಾಳೆ, ನೀವು ಈ ಥರ ಟೈಮಲ್ಲಿ ಅವರನ್ನು ಈ ಥರ ಹೇಳ್ಬಾರ್ದಿತ್ತು ಅಂತ, ನಿಮಗೆ ಸೊ ಅಮ್ಮ ಸೊಸೆ ಮುಖ್ಯನಾ ಹೆಂಡ್ತಿ ಮುಖ್ಯನಾ, ನನಗೆ ನ್ಯಾಯ ಮುಖ್ಯ ಅಂತ ರಂಗನಾಥ್ ಹೇಳ್ತಾರೆ. ಇಲ್ಲಿ ಶಾಂತಿ ಮನೆಯಿಂದ ಹೊರಗಡೆ ಹೋಗ್ಲಿಕ್ಕೆ ನೋಡುವಾಗ ಮನೋಜ್ ಹೇಳ್ತಾನೆ, ನೀನು ಯಾಕೆ ಹೋಗ್ತಿದ್ಯಾ ಮನೆಯಿಂದ ಅಂತ, ಇಲ್ಲಿ ನಾಯಿ ನರಿಗಳೆಲ್ಲ ಬಂದು ವಾಸ್ತಿದ್ಯಾ, ನಾನು ಹೋಗ್ಬೇಕು. ಆವಾಗ ರಂಗನಾಥ್ ಹೇಳ್ತಾರೆ, ನೀನು ಮನೆ ಮಾತ್ರ ಬಿಟ್ಟು ಹೋಗ್ತಿದ್ಯಾ. ಆವಾಗ ಶಾಂತಿ ಹೇಳ್ತಾರೆ, ಅಲ್ಲ ಈ ಮನೆ ನನ್ನ ಹೆಸರಲ್ಲಿ ಇರ್ಬೋದು, ಆದರೆ ಇಲ್ಲಿ ಯಾರ್ಯಾರೋ ಬದುಕ್ತಿದ್ದಾರೆ ಅಂತ. ಆವಾಗ ರಂಗನಾಥ್ ಹೇಳ್ತಾರೆ, ನೀನು ಮನೆ ಬಿಟ್ಟು ಮಾತ್ರ ಹೋಗ್ತಿದ್ಯಾ ಅಲ್ಲ ಮನಸ್ಸು ಬಿಟ್ಟು ಹೋಗ್ತಿದ್ಯಾ, ಅದು ಫಸ್ಟ್ ನಿರ್ಧಾರ ಮಾಡು, ಹೊಸ್ಲು ದಾಟೋ ಮೊದಲು ನಿರ್ಧಾರ ಮಾಡಿ ಹೋಗು ಅಂತ. ಕರೆಕ್ಟಾಗಿ ನಿರ್ಧಾರ ಮಾಡು, ಕೋಪದಲ್ಲಿ ಕೊಯ್ಕೊಂಡ ಮುಖ ಮ ಮೂಗು ಮತ್ತೆ ಬರಲ್ಲ, ಶಾಂತಲಾಗು, ಹೋಗಿ ಮನೆ ಒಳಗಡೆ ಹೋಗು ಅಂತ ಬೈತಾರೆ ರಂಗನಾಥ್. ಅಷ್ಟು ಹೇಳಿದ್ರು ಶಾಂತಿ ಹೊಸ್ಲು ದಾಟಿ ಮನೆಯಿಂದ ಹೊರಗಡೆ ಬರ್ತಾಳೆ ಬ್ಯಾಗ್ ಇಟ್ಕೊಂಡು. ಇಲ್ಲಿ ಶಾಂತಿದು ಫ್ರೆಂಡ್ ಇದ್ದಾಳಲ್ಲ, ಅಂದರೆ ಅಕ್ಕ, ಅವಳು ಅಂದ್ಕೊಳ್ತಾಳೆ, ಅಯ್ಯೋ ಮಂಜುಂದು ವೀಡಿಯೋ ನೋಡಿ ಅಲ್ಲಿ ಹೋಗಿ ಏನೇನೋ ಮಾಡಿದ್ದಾಳೆ, ಇನ್ನು ಮನೇಲಿ ಏನೇನೋ ಅವತಾರ ಮಾಡಿದ್ದಾಳೆ ಏನೋ ಅಂತ. ಏನು ವಿಷಯ ಅಂತ ಕೇಳುವಂತ ಫೋನ್ ಮಾಡಿದರೆ ಅಲ್ಲೇ ರಿಂಗ್ ಆಗುತ್ತೆ ಫೋನು. ಹಾಗೆ ಆವಾಗ ಅಲ್ಲಿ ರಿಂಗ್ ಆಗುತ್ತೆ. ಶಾಂತಿ ನೋಡ್ತಾಳೆ, ಓ ನೀನೇನು ಬ್ಯಾಗ್ ಹಿಡ್ಕೊಂಡು ಬಂದೆ, ಕಾಸ್ಟ್ಯೂಮ್ ಏನಾದರೂ ತಂದ್ಯಾ ಸ್ಟೂಡೆಂಟಿಗೆ ಅಂತ. ಇಲ್ಲ, ನಾನು ಮನೆ ಬಿಟ್ಟು ಬಂದೆ ಅಂತ ಹೇಳ್ತಾಳೆ. ಏನೇ ನೀನು ಹೊಸ್ದಾಗಿ ಮದುವೆ ಆದ ಹೆಣ್ ಅತ್ತೆ ಮನೆ ಬಿಟ್ಟು ಅಮ್ಮನ ಮನೆ ಬಂದಾಗೆ ಬಂದಿದ್ದೀಯ, ಮತ್ತೇನು ಮಾಡಲಿ? ಆವತ್ತು ನಾನು ಮದುವೆ ಮಾಡಿಕೊಂಡು ಕರ್ತಂದ ಹುಡುಗಿಯಿಂದ ನನಗೆ ತಲೆ ಎತ್ಕೊಂಡು ಓಡಾಡಲಿಕ್ಕೆ ಶನಿ ಕಾಟದ ಹಾಗೆ ಕೊಡ್ತಾ ಇದ್ದಾಳೆ ಅಂತ ಮೀನನಿಗೆ ಹೇಳ್ತಾಳೆ. ನೀನು ಹೋದ ಸ್ಪೀಡಲ್ಲಿ ಮೀನನನ್ನು ಮನೆಯಿಂದ ಹೊರಗಡೆ ಹಾಕ್ತಿದ್ದೀಯಾ ಅಂತ ಅಂದ್ಕೊಂಡೆ, ನೀನೇ ಬಂದಿಯಲ್ಲ, ಅವಳನ್ನು ಯಾರಾದರೂ ಆ ಮನೆಯಿಂದ ಹೊರಗಡೆ ಹಾಕ್ಲಿಕ್ಕೆ ಆಗುತ್ತಾ ಅಂತ ಶಾಂತಿ ಹೇಳ್ತಾಳೆ. ಅರ್ಥ ಆಗುವ ಹಾಗೆ ಹೇಳು ಶಾಂತಿ, ಏನಾಯಿತು ಅಂತ. ಅಲ್ಲ, ಕಟ್ಟುವನ್ನು ಮನೆಯಿಂದ ಹೊರಗಡೆ ಹಾಕಿ ಅಂದರೆ ನಮ್ಮ ಮನೆಯವರು ಒಪ್ತಾ ಇಲ್ಲ, ಆ ಸೂರ್ಯನೂ ಒಪ್ತಾ ಇಲ್ಲ ಅಂತ ಹೇಳ್ತಾರೆ ಶಾಂತಿ. ಅದಕ್ಕೆ ಆ ಮನೆಯಲ್ಲಿ ಅವಳು ಇರುವ ತನಕ ನಾನು ಆ ಮನೆಗೆ ಹೋಗಲ್ಲ, ಎಷ್ಟು ದಿನ ಅವಳು ಇರುವ ತನಕ ನಾನಂತೂ ಹೋಗಲ್ಲ, ಸೂರ್ಯ ಮೀನ ಇರುವ ತನಕ ಅಂತ ಹೇಳ್ತಾಳೆ ಶಾಂತಿ. ಅದಕ್ಕೆ ಅಣ್ಣ ಒಪ್ತಾರ? ಒಪ್ಪಲೇಬೇಕು, ಇಷ್ಟು ದಿನ ಅವರ ಆಟ ಆಡಿದ್ದೆ ಆಗಿತ್ತಲ್ಲ, ಒಪ್ಪಲೇಬೇಕು ಅಂತ ಹೇಳ್ತಾಳೆ. ಕಾಫಿ ಮಾಡ್ಕೊಂಡು ಬರ್ತೀನಿ ಅಂತ. ಕಾಫಿ ಅಂತ ಏನು ಬೇಡ, ಕಾಫಿ ಮಾಡ್ಕೊಂಡು ಮನೆಯೇ ಒತ್ತಿ ಉರಿತಿದ್ದೆ ಅಂತ ಶಾಂತಿ ಹೇಳ್ತಾಳೆ. ನೀನು ಮೀನಾ ಅವರ ಮನೆಗೆ ಹೋಗಿದ್ದೆ, ಮನೆಗೆ ಹೋಗಿಲ್ಲ, ಅವರು ಇದ್ರಲ್ಲ ಅಲ್ಲಿಗೆ ಹೋಗಿ ನನ್ನ ದುಡ್ಡು ಕದ್ದಲ್ಲ, ಆ ಕಳ್ಳನಿಗೆ ಚಪ್ಪಲಲ್ಲಿ ಹೊಡೆದಿದ್ದೀನಿ ಅಂತ ಹೇಳ್ತಾಳೆ. ಅಯ್ಯೋ ಅಂತ ಹೇಳ್ತಾರೆ ಇವರು. ಇಂಥ ವಿಷಯದಲ್ಲಿ ನೀನು ತಾಳ್ಮೆಯಿಂದ ಇರಬೇಕು. ಏನು ನನ್ನ ದುಡ್ಡು ಕದ್ದದಲ್ಲದೆ ನಾನು ಈ ವಿಷಯದಲ್ಲಿ ತಾಳ್ಮೆ ಇರಬೇಕಾ ಅಂತ ಶಾಂತಿ ಕೇಳ್ತಾಳೆ. ಏನೇ ನೀನು ಸೂರ್ಯ ಮೀನಾ ಸಪೋರ್ಟಿಗೆ ನಿಂತಿದ್ದಾರೆ, ನೀನು ನಿಂತಿದ್ಯಾ, ನನಗೆ ಅವರಿಬ್ಬರ ಬಗ್ಗೆ ಕರೆಕ್ಟಾಗಿ ಗೊತ್ತಿದೆ, ಅವರು ಖಂಡಿತವಾಗಿ ಸಪೋರ್ಟಿಗೆ ನಿಂತಿಲ್ಲ ಅಂತ ಹೇಳ್ತಾಳೆ. ಸಪೋರ್ಟ್ ಕೊಡಿ ಕೊಡಲ್ಲ, ಅವರು ಕೇಳಿರ್ತಾರೆ ತಪ್ಪನ್ನು ಕ್ಷಮಿಸಲಿಕ್ಕೆ. ನಿನ್ನ ಹಣ ಕದ್ದಿರೋದು ಮೀನನ್ ತಮ್ಮ. ಅದಕ್ಕೆ ಮೀನಾ ಸೂರ್ಯ ಯಾಕೆ ಮನೆ ಬಿಟ್ಟು ಹೋಗಬೇಕು, ನೀನು ಯಾಕೆ ನಮ್ಮ ಮನೆಯವರ ಥರ ಮಾತಾಡ್ತಿದ್ಯಾ ಅಂತ ಕೇಳ್ತಾಳೆ. ಅಂಥವರ ಮನೆಯಿಂದ ಬಂದ ಹುಡುಗಿನ ಸೊಸೆ ಮಾಡ್ಕೊಂಡು ನಮ್ಮ ಮನೇಲಿ ಇಟ್ಕೋಬೇಕಾ? ರೋಹಿಣಿ ಮತ್ತು ಶ್ರುತಿಯವರು ದೊಡ್ಡ ಮನೆಯಿಂದ ಬಂದವರು ಅಂತ ಸೊ ಅವರಿಗೆ ಸೊಸೈಟಿಲಿ ಒಳ್ಳೆ ಇದಿದೆ ಅಂತ ಹೇಳ್ತಾಳೆ. ಮೀನನ್ನು ಇನ್ನೂ ಮನೇಲಿ ಇಟ್ಕೊಂಡ್ರೆ ಹೋಗೋದು ನನ್ನ ಮರ್ಯಾದೆ, ಇನ್ನೂ ಅವರನ್ನು ಮನೇಲಿ ಇಟ್ಕೊಂಡ್ರೆ ನನ್ನ ಮರ್ಯಾದೆ ಹೋಗುತ್ತೆ ಅಂತ ಹೇಳ್ತಾಳೆ. ಇದೇ ಟೈಮಲ್ಲಿ ನಾನು ಅವರನ್ನು ಹೊರಗಡೆ ಹಾಕಬೇಕು. ಆಗ ಅವಳು ಹೇಳ್ತಾಳೆ, ನಾನು ಹೀಗೆ ಹೇಳ್ತೀನಿ ಅಂತ ತಪ್ಪು ತಿಳ್ಕೊಬೇಡ ಶಾಂತಿ, ರೋಹಿಣಿ ನಾನು ಹುಡುಕಿ ಕೊಟ್ಟ ಸೊಸೆ, ರವಿ ಶ್ರುತಿಯನ್ನೇ ಹುಡುಕಿಕೊಂಡಿದ್ದ, ಆದರೆ ಮೀನಾ ಅಂತ ಗುಣ ಇರುವ ಹುಡುಗಿಯನ್ನು ಯಾರೂ ಹುಡುಕ್ಲಿಕ್ಕೆ ಸಾಧ್ಯ ಇಲ್ಲ, ಯಾರು ಥರ ಆಗಲಿಕ್ಕೆ ಸಾಧ್ಯ ಇಲ್ಲ ಅಂತ. ಯಾಕೆ ಹೇಳು, ನೀನು ಮನೆಗೆ ಬರೋಗಳು ರುಚಿ ರುಚಿಯಾಗಿ ಹಾಕಿ ಕೊಡ್ತಾಳಲ್ಲ, ಅದಕ್ಕೆ ನಿನಗೆ ಅವಳಂದ್ರೆ ಇಷ್ಟ ಅಲ್ವಾ, ನಿಜ ಹೇಳಿದರೆ ಕೋಪ ಬರುತ್ತೆ ಅಂತ ಅವ್ರು ಹೇಳ್ತಾರೆ. ಇಲ್ಲಿ ಶ್ರುತಿ ಅಮ್ಮ ಬರ್ತಾಳೆ, ಹಾಂ ಬೇಕ್ರಿ ಅಂತ, ಬನ್ನಿ ಬನ್ನಿ. ಆವಾಗ ರೋಹಿಣಿ ಹೇಳ್ತಾಳೆ, ಓ ನೀವು ಆ ವಿಡಿಯೋ ಬಗ್ಗೆ ಮಾತಾಡಲಿಕ್ಕೆ ಬಂದರೆ ಹೌದು. ಆವಾಗ ಮೀನಾ ಬಂದು ಅವರಿಗೆ ಟೀ ಕೊಡ್ತಾಳೆ. ನಾಲ್ಕು ಮನೆಯಿಂದ ನಾಲ್ಕು ಜನ ಎಂಥ ಮನೆಗೆ ಏನು ಕೊಟ್ರಿ ಅಂತ ಮಾತಾಡ್ತಾ ಇದ್ದಾರೆ. ಕಾಲ್ ಮಾಡಿ ಕೇಳ್ತಾ ಇದ್ದಾರೆ, ನಮ್ಮ ಮನೆ ಅಂದರೆ ಏನು, ನಮ್ಮ ಮನೆಯ ಘನತೆ ಅಂದರೆ ಏನು ಅಂತ ಹೇಳ್ತಾರೆ ಅವರು. ಇನ್ನು ಏನು ಅಂತ ಕೇಳ್ತಿದ್ದೀರಲ್ಲ, ಏನು ಅಂತ ಹೇಳಿ ಅಂತ ಹೇಳ್ತಾರೆ ಸೂರ್ಯ. ಹಾಗೆ ಇವ್ರು ರಂಗನಾಥ್ ಅವರು ಹೇಳ್ತಾರೆ, ನೀವು ನಿಮ್ಮ ಮಗಳು ರೂಮಲ್ಲಿದ್ದಾರೆ, ನೀವು ಆ ನೀರು ಕುಡ್ದು ಹೋಗಿ, ನೀವು ನೀರು ತರಿಸಿದೆ ಮೀನನಿಗೆ ಅವಮಾನ ಮಾಡಬೇಕಂತಲ್ವ ಅಂತ ರಂಗನಾಥ್ ಕೇಳ್ತಾರೆ ಅವ್ರ ಹತ್ರ. ಫೈನಲಿ ಶಾಂತಿ ಮನೆ ಬಿಟ್ಟು ಹೋಗಿದ್ದಾಳೆ. ಇನ್ನು ಮೀನನಿಗೆ ಇಲ್ಲಿ ರೋಹಿಣಿ ಏನು ಕಟ್ಟ ಕೊಡ್ತಾಳ ಗೊತ್ತಿಲ್ಲ, ಏನಾಗುತ್ತೆ ಫ ಈ ನೆಕ್ಸ್ಟ್ ಎಪಿಸೋಡಲ್ಲಿ ನೋಡಬೇಕು. ಹಾಗೆ ಮನೋಜ ಫಸ್ಟ್ ಒಂದು ಮಾಡಿದ ರಾಂಗು ಏನು ಅಂತಲೂ ಯಾರಿಗೂ ಗೊತ್ತಿಲ್ಲ ಇನ್ನೂ ತನಕ. ಅವನು ಚಿಕ್ಕ ಇರುವಾಗ ಏನೋ ಒಂದು ಕೊಲೆ ಮಾಡಿರ್ತಾನೆ, ಬಟ್ ಅದು ಸೂರ್ಯನು ಅವನ ಮೇಲೆ ಹಾಕ್ಕೊಂಡಿರ್ತಾನೆ. ಅದರಿಂದಾಗಿ ಸೂರ್ಯನ ಮೇಲೆ ಶಾಂತಿಗೆ ಕೋಪ. ಸೊ ಅದೆಲ್ಲ ಹೊರಗಡೆ ಬರುವ ಚಾನ್ಸಸ್ ಇದೆ. ಹಾಗೆ ರೋಹಿಣಿ ಬಗ್ಗೆನೂ ಆದಷ್ಟು ಬೇಗ ಇದು ಹೊರಗಡೆ ಬಂದರೆ ಒಳ್ಳೆಯದು. ಯಾಕೆಂದರೆ ಯಾವತ್ತು ಮೀನನಿಗೇ ಕೆಟ್ಟದಾಗಬಾರ್ದು, ಮತ್ತೊಬ್ಬರದ್ದು ವಿಷಯ ಹೊರಗಡೆ ಬರಬೇಕು. ಆವಾಗಲೇ ಈ ಸೀರಿಯಲ್ಗೊಂದು ವ್ಯಾಲ್ಯೂ, ಇಲ್ಲದ್ರೆ ಯಾರೂ ನೋಡಲ್ಲ ಈ ಸೀರಿಯಲ್ ಅಂದ್ಕೊಳ್ತೀನಿ.